ನಮಸ್ಕಾರ ಗೆಳೆಯರೇ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರು ಚಾನೆಲ್ ಸಬ್ಸ್ಕ್ರೈಬರ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಷನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಖಂಡಿತವಾಗಿ ಖಂಡಿತವಾಗಿ ಸೆಟಪ್ ಮಾಡಿಕೊಡುತ್ತೇವೆ. ಪೂರ್ತಿ ವಿಡಿಯೋ ನೋಡಿ ಗೆಳೆಯರೇ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ, ಹಾಗಾದ್ರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶ್ರೀಮಂತ ಒಡತಿಗೆ ಸುಖ ಬೇಕು. ಕೋಟ್ಯಾಧಿಪತಿ ಒಡತಿಗೆ ಸಾಕಷ್ಟು ದುಡ್ಡು ಆಸ್ತಿ ಇದ್ದರೂ ಮನಸ್ಸಿಗೆ ದೇಹಕ್ಕೆ ಸುಖಮಿಲ್ಲ. ಒಳ್ಳೆಯ ಮಿಂಡ ಹುಡುಕುತ್ತಿದ್ದಾರೆ. ಹೆಸರು ಅಂಕಿತಾ ಹೇಳಿಕೊಂಡಿದ್ದಾರೆ. ತುಂಬಾ ಶ್ರೀಮಂತರು, ಸುಖವಿಲ್ಲದೆ ತೂತು ಕೆಂಪಾಗಿ ಕಾಣುತ್ತದೆ. ವಯಸ್ಸು ನಲವತ್ತು ಆಗಿದೆ ನೋಡಿ. ಊರು ಗದಗ್ ಅಲ್ಲಿ ಇರುತ್ತಾರೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಗಂಡ ಇಲ್ಲ, ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿದ್ದಾರೆ, ಒಂಟಿಯಾಗಿದ್ದಾರೆ. ಸಹಾಯ: ನಿಮಗೆ ದುಡ್ಡು ಬೇಕಾದರೆ ಸಾಕಷ್ಟು ದುಡ್ಡು ಕೊಡುತ್ತಾರೆ. ಮುದುಕರಿಗೆ ಸಹ ಇವರು ಅವಕಾಶ ಕೊಡುತ್ತಾರೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಂ ಅವರಿಗೆ ಮಿಂಡ ಹೇಗಿರಬೇಕು? ಮೇಡಂ ಅವರಿಗೆ ತೂತಿನ ಚಟ ಜಾಸ್ತಿಯಾದಾಗ ಮನೆಗೆ ಬಂದು ಸುಖ ಕೊಟ್ಟು ಹೋಗಬೇಕು ಎಂದು ಮೇಡಂ ಅವರು ಹೇಳಿಕೊಂಡಿದ್ದಾರೆ. ಹೆಣ್ಣಿನ ಆಸೆ ತಿಳಿದುಕೊಂಡು ಚೆನ್ನಾಗಿ ಸುಖ ಕೊಡಲು ಒಳ್ಳೆಯ ಪ್ರಾಮಾಣಿಕ ಮಿಂಡ ಹುಡುಕುತ್ತಿದ್ದಾರೆ. ನಿಮಗೆ ನಾನು ದುಡ್ಡು ಕೊಡುತ್ತೇನೆ, ಕೇವಲ ಸುಖ ಕೊಟ್ರೆ ಸಾಕು. ಯಾವುದೇ ಊರಿನಿಂದ ಬರಬೇಕಾದರೆ ನನ್ನ ಮನೆಯಲ್ಲಿ ಎಷ್ಟು ದಿನ ಬೇಕಾದರೂ ಇರಬಹುದು. ಯಾವುದೇ ಕಾರಣಕ್ಕೂ ಮೋಸ ಮಾಡಬಹುದು. ಒಳ್ಳೆಯ ಪ್ರಾಮಾಣಿಕ ಇದ್ದವರಿಗೆ ಅವಕಾಶ ಇದೆ. ಹೆಣ್ಣಿನ ತೂತಿನ ಚಟ ಇದ್ದರೆ ಬೇಗ ಬರಬೇಕು. ಈ ಎಲ್ಲಾ ಕಂಡೀಷನ್ ಒಪ್ಪಿದರೆ ನನ್ನ ಜೊತೆ ಸೆಟಪ್ ಮಾಡಿಕೊಳ್ಳಬಹುದು. ಮೇಡಂ ಅವರಿಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಂ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರಿಗೆ ಫೋನ್ ಮಾಡಿದರೆ ಮೇಡಂ ನಂಬರ್ ಕೊಡುತ್ತಾರೆ. ನೀವು ಮೇಡಂ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.